ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಬಿಜಾಪುರ ಒಳಗ ಸಿದ್ದೇಶ್ವರ ಜಾತ್ರೆ ಅಂದ್ರ ಯಾರಿಗ್ ಗೊತ್ತಿಲ್ಲ ಹೇಳ್ರಿ. ಲಕ್ಷಾಂತರ ಜನ ಸೇರೋ ಈ ಜಾತ್ರೆ ಒಳಗ ಭಾರಿ ವಿಶೇಷತೆ ಮತ್ತು ನಮ್ಮ ಜಾನಪದ ಕಲೆ ಅಂದ್ರ ಅದು ನಮ್ಮ ನಂದಿ ಕೋಲ್ಗಳು. ಅಷ್ಟಕ್ಕೂ ಈ ನಂದಿ ಕೋಲ್ಗಳಂದ್ರೇನು ಮತ್ತು ಜಾತ್ರೆಗೆ ಮುಂಚೆ ಈ ನಂದಿ ಕೋಲ್ಗಳ ಪೂಜೆ ಯಾಕೆ ಮಾಡ್ತಾರೆ, ಅದಷ್ಟೇ ಅಲ್ಲದೆ ನಂದಿ ಕೋಲ್ಗಳ ಇತಿಹಾಸ ಏನಂತ ನಮ್ಮ ವಿಜಾಪುರದ ಸಿದ್ದೇಶ್ವರ ಜಾತ್ರೆ ನೋಡ್ಕೊಂಡ್ ಬರೋಣ ಬರ್ರಿ. ವಿಜಾಪುರ ಸಿದ್ದೇಶ್ವರ ಜಾತ್ರೆಯಲ್ಲಿ ಈ ನಂದಿ ಕೋಲ್ಗಳು ನೋಡೋದಂದ್ರೆ ಒಂದು ಧಾರ್ಮಿಕ ವೈಭವ ಆಗಿರ್ಬೋದು, ಹಾಗೆ ಜನಪದ ಕಲೆ ಕೂಡ ಹೌದು. ಈ ನಂದಿ ಕೋಲ್ಗಳ ಮಹತ್ವ ಏನಿದೆ ಅಂತ ಹೇಳಿ ಸರ್, ನಿಮ್ಮ ಹೆಸರು?
ಸಿದ್ದರಾಮೇಶ್ವರ ಹಿರೇಮಠದ ನಾನು.
ಸಿದ್ದರಾಮೇಶ್ವರ್ ಹಿರೇಮಠ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ನಂದಿ ಕೋಲ್ಗಳ ಮಹತ್ವ ಏನಿದೆ ಅಂತ ನೋಡ್ಕೊಂಡ್ ಬರೋಣ. ಸರ್ ಹೇಳ್ರಿ, ನಂದಿ ಕೋಲದ ಮಹತ್ವ ಹೇಳ್ರಿ ಫಸ್ಟ್.
ಚರಿತ್ರೆಯಲ್ಲಿ ನಾವು ಹೇಳಬೇಕಾದ್ರೆ ಏನು ಸಿದ್ದರಾಮ ಒಂದು ಸುಗಲಾದೇವಿ ಹಾಗೂ ಮುದ್ದುಗೌಡರ ಮಗನಾದಂಥ ಶಿವಯೋಗಿ ಸಿದ್ದರಾಮೇಶ್ವರ ಯಾವ ರೇವಣ ಸಿದ್ದೇಶ್ವರ ಇವರ ಆಶೀರ್ವಾದದಿಂದ ನಮ್ಮ ಶಿವಯೋಗಿ ಸಿದ್ದರಾಮೇಶ್ವರ ಜನ್ಮವನ್ನು ತಾಳಿದೆ. ಅದೇ ರೀತಿ ಅವರ ವಿವಾಹ ಸಂದರ್ಭದಲ್ಲಿ ವಿಶೇಷವಾಗಿ ಅವರು ಬ್ರಹ್ಮಚಾರ್ಯನ ಸ್ವೀಕರಿಸಿದುಕೊಂಡ ನಂತರ ಅದಕ್ಕೋಸ್ಕರ ಅವರು ವಿವಾಹವನ್ನು ಆಗಲಾರದೆ ಈ ಒಂದು ನಂದಿ ಧ್ವಜದ ಜೊತೆಗೆ ವಿವಾಹ ಆಗಲಿ ಅಂತ ಒಂದು ಕನ್ಯೆಗೆ ಒಂದು ಆದೇಶ ಮಾಡಿದ ಪ್ರತೀಕಾರ ಈ ಒಂದು ನಾವು ಸಿದ್ದೇಶ್ವರ ನಂದಿ ಉತ್ಸವವನ್ನು ಆಚರಿಸ್ಕೊಂತ ಬಂದಿದ್ದೇವೆ.
ಈ ಜಾತ್ರೆಗೂ ಮುಂಚೆ ನಾವು ನಂದಿ ಕೋಲ್ ಪೂಜೆ ಮಾಡ್ತೀವಿ ಸರ್, ಆದ್ರೆ ಯಾಕೆ ಮಾಡ್ತೀವಿ ಅಂತ ಹೇಳಿ?
ವಿಶೇಷವಾಗಿ ನಂದಿ ಧ್ವಜಗಳಂದ್ರೆ ಒಂದು ಸಿದ್ದರಾಮನ ಒಂದು ಯೋಗ ದಂಡ ಇದು. ಈ ಯೋಗ ದಂಡ ಜೊತೆ ಆ ಕನ್ಯೆಯ ವಿವಾಹವಾಗಿರ್ತದೆ. ಆ ಉದ್ದೇಶದೊಳಗೆ ನಾವು ಮಕರ ಸಂಕ್ರಮಣ ಭೋಗಿ ಅಂತ ಕಾರ್ಯಕ್ರಮದೊಳಗೆ ನಾವು ಸಿದ್ದರಾಮನ ಯೋಗ ದಂಡಕ್ಕೆ ಒಂದು ಅಕ್ಷತಾರೋಪಣ ಕಾರ್ಯಕ್ರಮ ವಿಶೇಷ ರೀತಿಯಿಂದ ಆಚರಿಸಿ ಈ ಒಂದು ಸಿದ್ದರಾಮನ ಜಾತ್ರಾ ಉತ್ಸವವನ್ನು ನಾವು ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ.
ನಮ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ ಯಾಕೆ 7 ನಂದಿ ಕೋಲ್ ಇರುತ್ತೆ ಅಂತೇಳಿ. ಅದ್ರ ವಿಶೇಷ ಅಂತ ಕೇಳೋಣ ಅಣ್ಣ, ಒಟ್ಟು ಯಾಕೆ 7 ನಂದಿ ಕೋಲ್ ಇರುತ್ತೆ ಅಂತೇಳಿ?
ಏಳು ನಂದಿ ಕೋಲ ಅಂದರೆ ವಿಶೇಷವಾಗಿ ನಗರದ ಒಂದು ಈ ಒಂದು ವೀರಶೈವ ಸಮಾಜದಲ್ಲಿ ಬರ್ತಕ್ಕಂಥ ಎಲ್ಲ ಸಮಾಜದ ಬಾಂಧವರು ಈ ಒಂದು ಉತ್ಸವವನ್ನು ಆಚರಿಸ್ಕೊಂಡು ಬಂದಾರೆ. ಇದರಲ್ಲಿ ಯಾವುದೇ ರೀತಿ ಜಾತಿ ಭೇದ ಇಲ್ಲ. ಪ್ರತಿಯೊಂದು ಸಮಾಜದವರು ಒಂದೊಂದು ಯೋಗ ದಂಡವನ್ನು ಅವರಿಗೆ ನಾವು ವಿಶೇಷವಾಗಿ ಜಾತ್ರಾ ಮಹೋತ್ಸವ ಆಚರಿಸಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ತೀವಿ.
ಈಗ ನಾವು ನಗರದಲ್ಲಿ ನಂದಿ ಕೋಲ್ ವೈಭವನ ಮಾಡ್ತೀವಣ್ಣ ಯಾವಾಗ್ಲೂ. ಈಗ ನಗರದಲ್ಲಿ ನಾವೆಲ್ಲ ಪ್ರತಿ ಮೂಲೆಯಲ್ಲೂ ನಂದಿ ಕೋಲ್ ವೈಭವ ಆಗುತ್ತೆ.
ಇದರಿಂದ ನಗರಕ್ಕೆ ಏನು ಒಳ್ಳೇದಾಗತ್ತಂತೇಳಿ?
ನೋಡ್ರಿ, ಯಾವತ್ತು ದೇವರ ಆರಾಧನೆಯನ್ನ ಮಾಡೋದ್ರಿಂದ ಸುಖ, ಶಾಂತಿ, ನೆಮ್ಮದಿ, ಮಳೆ, ಬೆಳೆ ಎಲ್ಲ ಸಮೃದ್ಧಿಯನ್ನ ಈ ನಗರದ ಎಲ್ಲ ಜನರಿಗೆ ಸಿಗಲಿ, ಈ ಒಂದು ಲೋಕ ಕಲ್ಯಾಣ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಉತ್ಸವನ ಮಾಡ್ಕೊಂತ ಬಂದಿದೆ.
ಈಗ ನೆಕ್ಸ್ಟ್ ನಾವೀಗ ನಂದಿಕೋಲ್ನ ಲಿಂಗದ ಗುಡಿ ಕರ್ಕೊಂಡು ಹೋಗ್ತೀವಿ ಅಣ್ಣ, ಅಂದ್ರೆ ತಗೊಂಡು ಹೋಗ್ತೀವಿ. ಸೊ ಲಿಂಗದ ಗುಡಿಗೂ ಮತ್ತು ನಂದಿಕೋಲ್ಗಳಿಗೂ ಏನಾದರೂ ಸಂಬಂಧ ಐತೆ ಅಣ್ಣ ಅಂತ?
ನೋಡ್ರಿ, ಮೊದಲೇದಾಗಿ ಹೇಳ್ಬೇಕಂದ್ರೆ ಶ್ರೀ ಸಿದ್ದೇಶ್ವರ ಸಂಸ್ಥೆ ಒಂದು ಸ್ಥಾಪನೆಯಾಗಿ ಸುಮಾರು ಇಂದಿಗೆ 127 ವರ್ಷಗಳ ಗತಿಸಿಯಿತು. ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿಜಯಪುರದಲ್ಲಿ ಪ್ರಮುಖ ದೇವಾಲಯಗಳಿದ್ದಾವೆ. ಆ ದೇವಾಲಯಗಳ ಪ್ರಮುಖ ಬೀದಿಗಳಲ್ಲಿ ಈ ಒಂದು ನಂದಿ ಧ್ವಜಗಳನ್ನು ಹೋಗಿ ಅಲ್ಲಿ ವಿಶೇಷವಾದ ಪೂಜೆ, ಅಲ್ಲಿ ಇರ್ತಕ್ಕಂಥ ಸದ್ಭಕ್ತರು ಮಹಾಪ್ರಸಾದ ಬಂದಂಥ ಎಲ್ಲ ಪಟುಗಳಿಗೆ ಮಹಾಪ್ರಸಾದ ಪೂಜೆ ಒಂದು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ಸಲುವಾಗಿ ವಿಜಯಪುರದ ನಗರದ ಪ್ರಮುಖ ದೇವಸ್ಥಾನಗಳಲ್ಲಿ ನಾವು ಆಚರಣೆಯನ್ನು ಮಾಡ್ತೀವಿ.
ಈಗ ನಂದಿ ಕೋಲ್ಗಳನ್ನ ನಾವು ಮೆರವಣಿಗೆ ಮಾಡ್ತಿರ್ತೀವಲ್ಲಣ್ಣ, ಅದಕ್ಕೆ ಏನಾದರೂ ನಿಯಮಗಳು ಬೇಕಾ? ಅಂದ್ರೆ ಈಗ ನೀವು ಎತ್ಕೊಂಡು ಹೋಗ್ತಿರ್ತೀರಿ, ಅದಕ್ಕೆ ಏನಾದರೂ ಸಮವಸ್ತ್ರಗಳಿದೆಯಾ, ಏನಾದರೂ ವ್ರತ ಪಾಲಿಸ್ಬೇಕಾ ಅಂತೇಳಿ?
ಈಗ ನೋಡ್ರಿ, ಯಾವುದೇ ರೀತಿ ಒಂದು ವಿದ್ಯಾರ್ಥಿಗೆ ನಾವು ಶಾಲೆಗೆ ಹಾಕ್ಬೇಕಪ್ಪ ಅಂದ್ರೆ ಅವ್ರಿಗೆ ಆದಂಥ ಒಂದು ಸಮವಸ್ತ್ರ, ಅವ್ರಿಗೆ ಆದಂಥ ಶಿಸ್ತು ಬದ್ಧವಂತ ಕಾಯ್ದೆನ ಹಾಕ್ತೀವಿ. ಅದೇ ರೀತಿ ಇದು ವಿಶೇಷವಾಗಿ ಸಿದ್ದರಾಮ ಒಂದು ದೇವರ ಸ್ವರೂಪ, ಅವನು ನಾವು ಸೇವೆ ಮಾಡ್ಬೇಕಪ್ಪ ಅಂದ್ರೆ ಅದಕ್ಕೆ ಆದಂಥ ಒಂದು ಈ ಒಂದು ನಿಲುವಂಗಿ ಅಂತ ಇರುತ್ತೆ. ಬಿಳಿ ವಸ್ತ್ರ, ಶುಭ್ರವಾದಂಥ ಬಿಳಿ ವಸ್ತ್ರ ನಿಲುವಂಗಿ ಮತ್ತು ದೋತ್ರ, ತಲೆ ಮೇಲೆ ಒಂದು ರುಂಬಾಲ, ವಿಶೇಷವಾಗಿ ಬಿಳಿ ವಸ್ತ್ರಗಳನ್ನು ಈ ಒಂದು ಸಮವಸ್ತ್ರವನ್ನು ಧರಿಸಿ ಎಲ್ಲ ನಗರದ ಎಲ್ಲ ಸದ್ಭಕ್ತರು ಇಲ್ಲಿ ಆಚರಣೆ ಮಾಡ್ತಾರೆ.
ಈಗ ನಂದಿ ಕೋಲುಗಳು ಒಂದು 20ರಿಂದ 30 ಅಡಿ ಎತ್ತರ ಇದೆ ಅಣ್ಣ, ಅದನ್ನ ಯಾವ ತರ ನಿಭಾಯಿಸ್ತೀರಿ ಅಂತ ಹೇಳಿ?
ಅದು ನೋಡ್ರಿ, ನಾವು ವಿಶೇಷವಾಗಿ ನಂದಿ ಕೋಲುಗಳು ತಯಾರು ಮಾಡುವಾಗ ಅದರೊಳಗೆ ನಾವು ಎಣ್ಣೆಯನ್ನು ಹಾಕಿ ಅದನ್ನು ತಯಾರು ಮಾಡ್ತೀವಿ. ಅದನ್ನು ಪ್ರತಿ ವರ್ಷ ನಾವು ಡಿಸೆಂಬರ್ ತಿಂಗಳಲ್ಲಿ ನಗರದ ಪ್ರಮುಖ ಇವರು ಏನು ಶಿಬಿರಾರ್ಥಿಗಳು ಇರ್ತಾರೆ, ಪಟುಗಳು, ಅವರು ಬಂದು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಒಂದು ತರಬೇತಿಯನ್ನು ನಾವು ಏರ್ಪಡಿಸ್ತೀವಿ. ಆ ತರಬೇತಿ ಎಲ್ಲ ಪಟುಗಳು ಬಂದು ತಯಾರಾಗಿ ಈ ಒಂದು ಉತ್ಸವದಲ್ಲಿ ಅವರು ಕೂಡ ಪಾಲ್ಗೊಳ್ಳೋಕ್ಕೆ ಅವರಿಗೆ ವ್ಯವಸ್ಥೆಯನ್ನು ಮಾಡಿರ್ತದೆ.
ಈಗ ನಮ್ಮ ಮುಂದಿನ ಯುವ ಪೀಳಿಗೆ ನಾವು ನಂದಿಕೋಲು ಓರ್ಬೇಕು ಅಂದ್ರೆ ನಾವೇನನ್ನ ಪಾಲಿಸ್ಬೇಕಣ್ಣ?
ನೋಡ್ರಿ, ಯಥಾರೀತಿಯಾಗಿ ಇಲ್ಲಿ ವ್ರತಗಳಿದ್ದಾವೆ, ಮಡಿಗೆಯನ್ನು ಪಾಲಿಸಬೇಕು, ಇಲ್ಲಿ ಶುಚಿಯಾಗಿರಬೇಕು. ಆದ್ದರಿಂದ ದೇವರ ಅವರಿಗೆ ಸಂಪೂರ್ಣ ಆಶೀರ್ವಾದವನ್ನು ಕೊಡುವಂಥದ್ದು ಇದೆ, ಪ್ರತೀತಿ ಇದೆ.
ಈ ವರ್ಷದ ನಂದಿಕೋಲದ ಏನಾದ್ರೂ ವಿಶೇಷತೆ ಇದೆ ಅಣ್ಣ?
ವಿಶೇಷತೆ ನೋಡ್ರಿ, ಈಗಾಗ ನೋಡಿದಂಥ 109ನೇ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಗರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಇವರ ನೇತೃತ್ವದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಶೇಷ ಏನಪ್ಪಾ ಅಂದ್ರೆ ನಮಗೆ ಸಿದ್ದರಾಮ ಏನು ದಯಪಾಲಿಸ್ಯಾನಂದ್ರೆ ವರ್ಣನ ಒಂದು ದಯಪಾಲನೆ ಮಾಡಿದ್ದಾನೆ. ಇದು ಬಹಳ ಸಂತೋಷ ಆಗಿದೆ ನಮಗೆಲ್ಲರಿಗೂ.
ಹೌದಣ್ಣ, ಹೌದು.
ಇದು ಒಂದು ಖುಷಿ ವಿಚಾರ ನಮಗೆ.
ಹಾ ಹಾ
ಉತ್ತರಾಯಣ ಪರ್ವ ಬಂದ ತಕ್ಷಣ ಒಂದು ವರ್ಣನ ಒಂದು ನಮಗೆ ಆಗಮನ ಆಗಿದೆ. ಅದು ಬಹಳ ನಮಗೆ ಈಗಾಗಲೇ ಮೈ ರೋಮಾಂಚನ ಆಗ್ಲತ್ತದ ನಾವು ನೋಡಿದ ಮೇಲೆ.
ಹಾ
ಅದು ಎಲ್ಲ ದೇವರ ಒಂದು ಕೃಪಾ ನಮಗೆ ದೊರಕಿದೆ ಅಂತ ನಮಗೆ ಇವತ್ತು ಅನಿಸ್ಲಾಗತ್ತದ.
ಈಗ ಅಣ್ಣ,
ಓಂ ಅಗ್ನಯೇ ನಮಃ, ಓಂ ಹುತವಾಹನಾಯ ನಮಃ, ಓಂ ಹುತಾಶಿನೇ ನಮಃ, ಓಂ ಕೃಷ್ಣವರ್ತ್ಮನೇ ನಮಃ, ಓಂ ದೇವಮುಖಾಯ ನಮಃ.
ನಾವು ನಂದಿಕೋಲು ಹೊತ್ಕೊಂಡಾಗ ಅದು ತುಂಬಾ ಭಾರ ಅನ್ಸುತ್ತೆ ಅನ್ನಂತ.
ಏನು ಬಾರಲ್ಲ, ಸಿದ್ದರಾಮನೇ ನಮಗೆ ಎಲ್ಲ ಆಶೀರ್ವಾದ ಮಾಡಿದ್ರೆ ಯಾವುದು ಬಾರಲ್ಲ, ಯಾವುದು ಬಾರ ಅಂತ ತಿಳ್ಕೊಬಾರ್ದು.
ಅದನ್ನ
ಲಕ್ಷ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೋರ್ತಾ ಇದ್ದೇವೆ.
ಓಂ ತಚ್ಛಮ್ಯೋರಾರುಣೀಮಹೇ ಗಾತುಂ ಯಜ್ಞಾಯ.
ದಯವಿಟ್ಟು ಹೆಣ್ಮಕ್ಳು ತಮ್ಮ ಸಾಮಾನುಗಳ ಬಗ್ಗೆ ಇಟ್ಕೋರಿ. ಬಂಗಾರದ ಆಭರಣ, ಮೊಬೈಲ್, ನಿಮ್ಮ ಹುಡುಗರನ್ನ.
ಸಮಸ್ತ ಶಾಂತಿರಸ್ತು. ಜಯಮಂಗಳಂ ಜಯ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ್. ಶ್ರೀ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಶ್ರೀ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಸಿದ್ದೇಶ್ವರ ಮಹಾರಾಜ್ ಕಿ, ಕಪಿಲೇಶ್ವರ ಮಹಾರಾಜ್ ಕಿ, ಮಲ್ಲಿಕಾರ್ಜುನ ಮಹಾರಾಜ್ ಕಿ.
ನಂದಿಕೋಲು ಹೊತ್ಕೋಬೇಕಂದ್ರೆ ನೈಪುಣ್ಯತೆ ಇರಲೇಬೇಕಣ್ಣ ನಮಗೇನಾದ್ರು.
100ಕ್ಕೆ 100 ನೈಪುಣ್ಯತೆ ಇರಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. ಏಕನಿಷ್ಠೆಯಿಂದ ಅವ್ರು ಇರಬೇಕು.
ಈ ನಂದಿಕೋಲುಗಳ ಮೆರವಣಿಗೆ ಎಷ್ಟು ವರ್ಷದಿಂದ ನಡೀತಿದೆ ಅಣ್ಣ ವಿಜಾಪುರಲ್ಲಿ ಅಂತ?
ಸುಮಾರು 109 ವರ್ಷ ಈಗಾಗಲೇ ಹೇಳಿದೆ. 109ನೇ ಇದು ಜಾತ್ರಾ ಮಹೋತ್ಸವ. ನಗರದ ನಮ್ಮ ಪ್ರಮುಖ ಇದಕ್ಕೆ ಆದಂಥ ಒಂದು ಪ್ರತಿ ಮನೆತನಗಳಿದ್ದಾವೆ. ಆ ಮನೆತನದವರು ವಿಶೇಷವಾಗಿ ಅವರು ಕೂಡ ಇಲ್ಲಿ ಜಾತ್ರೆಯಲ್ಲಿ ಅವರ ವಂಶಸ್ಥರು ಅಂದ್ರೆ ಅವ್ರ ಹುಡುಗರು, ಅವ್ರ ಮನೆ ಮಕ್ಕಳು ಅವರು ಕೂಡ ಜಾತ್ರೆಯಲ್ಲಿ ಅವರು ಪ್ರತಿ ವರ್ಷ ಬಂದು ಅವ್ರದ್ದು ಏನಾದರೂ ಕೈಂಕರ್ಯ ಇದಲ್ಲ, ಅವ್ರ ಮನೆ ಮಕ್ಕಳು ಎಲ್ಲರೂ ಬಂದು ಇಲ್ಲಿ ಪಾಲ್ಗೊಳ್ತಾರೆ. ಅವರು ವಿಶೇಷವಾಗಿ ಪೂಜಾ ಕಾರ್ಯಕ್ರಮ ಮಾಡಿ ಉತ್ಸವನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ.
ಅಣ್ಣ, ಒಟ್ಟು
क्रतुश्च मे स्वरश्च मे स्तोमश्च मे कामश्च मे ज्योतिश्च मे
ಯಾಕೆ 7 ನಂದಿಕೋಲುಗಳು ಅಷ್ಟೇ ಇದಾವ, ಏನು ಜಾಸ್ತಿ ಯಾಕಿಲ್ಲ ಅಂತ ಏನಾದ್ರು ಹೇಳ್ತೀರಣ್ಣ?
ಇಲ್ಲ, ಅದಕ್ಕೆ ಆದಂಥ ಒಂದು ನಿಯಮ ಕಟ್ಟುಪಾಡುಗಳಂತ ಇರ್ತವೆ. ಅದೇ ರೀತಿ ನಮ್ಮ ಸಿದ್ದರಾಮಗ 7 ನಂದಿ ಕೋಲ, ಸಪ್ತ ನದಿಗಳು, ಸಪ್ತ ಋಷಿಗಳು, ಸಪ್ತ ಸಾಗರಗಳು ಯಾವ ರೀತಿ ಇದೆ ಅದೇ ರೀತಿ ನಮಗೆ 7 ನಂದಿ ಕೋಲಗಳನ್ನು ನಾವು ವಿಶೇಷವಾಗಿ ಪ್ರತೀತಿ ಮಾಡ್ಕೊಂಡು ಬಂದಿದ್ದೀವಿ.
ಅಣ್ಣ, ಕೊನೆಯದಾಗಿ ಈ ವರ್ಷದ ಜಾತ್ರೆ ಬಗ್ಗೆ ಏನಾದ್ರು ಹೇಳ್ತೀರಿ?
ಜಾತ್ರೆ ನೋಡ್ರಿ, ಬಹಳ ನಮಗೆ ಈ ವರ್ಷ ತುಂಬಾ ಸಂತೋಷ ಪಟ್ಟದ. ಜನರು ಅತ್ಯಂತ ಶಾಂತ ರೀತಿಯಿಂದ ದೇವಸ್ಥಾನದ ಪ್ರತಿನಿತ್ಯ 5 ದೇವಸ್ಥಾನಗಳಲ್ಲಿ ಪ್ರತಿನಿತ್ಯ ರುದ್ರಾಭಿಷೇಕ ಮತ್ತು ಬಂದಂಥ ಸದ್ಭಕ್ತರಿಗೆ ಒಂದು ನಿಯಮವನ್ನು ಪಾಲಿಸಿ ಅವರಿಗೆ ದರ್ಶನ ಆಶೀರ್ವಾದ. ಮತ್ತು ಇಷ್ಟು ಸಂತೋಷ ಆಗ್ತದ. ನಂದಿಕೋಲ ಪಲ್ಲಕ್ಕಿ ಉತ್ಸವ ನಗರ ಪ್ರಮುಖ ಬೀದಿಗಳಲ್ಲಿ ಅಡ್ಡಾಡಿ ಎಲ್ಲ ಭಕ್ತರ ಮನೆ ಮನೆಗೂ ಒಂದು ಸಿದ್ದಾರಾಮ ಇವತ್ತು ಗುಡಿ ಒಳಗಿರ್ತಕ್ಕಂಥ ಸಿದ್ದಾರಾಮ ಇವತ್ತು ನಂದಿ ಕೋಲಗಳಲ್ಲಿ ಪಲ್ಲಕ್ಕಿ ಒಳಗೆ ಬಂದು ಎಲ್ಲ ಭಕ್ತರ ಮನೆಗಳನ್ನು ಉದ್ಧಾರ ಮಾಡುವಂಥ ಈ ಒಂದು ಜಾತ್ರಾ ಮಹೋತ್ಸವ ಬಹಳ ಸಂತೋಷ ತಂದಿದೆ ನಮಗೆ.
Thank you ಅಣ್ಣ.
ತ್ರ್ಯಂಬಕಂ ಯಜ.
ಏಕತಾ ಭಕ್ತಲಿಂಗ ಹರ ಬೋಲ ಹರ, ಏಕತಾ ಭಕ್ತಲಿಂಗ ಹರ ಬೋಲ ಹರ. ಹರ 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 ಹರ.